ranebennur taluk ದೇವರಗುಡ್ಡದಲ್ಲಿರ್ತಕ್ಕಂತಹ ಮಾಲತೇಶ ದೇವಸ್ಥಾನ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ದೇವಸ್ಥಾನ. ಈ ಈ ದೇವಸ್ಥಾನದ ಕಮಿಟಿ ಈಗಾಗಲೇ ತುಂಬ ವರ್ಷಗಳಿಂದ ಬದಲಾವಣೆಯನ್ನು ಆಗಿಲ್ಲ. ಯಾಕೆ ಬದಲಾವಣೆ ಆಗಬೇಕು? ಬದಲಾವಣೆ ಆಗಬೇಕಾಗಿರೋದು ಅಲ್ಲಿ ಒಂದಷ್ಟು ಏನು ಅಭಿವೃದ್ಧಿಗಳಾಗಬೇಕು, ಬರ್ತ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಎಲ್ಲವೂ ಕೂಡ ಸಕಲ ಸೌಕರ್ಯಗಳಾಗಬೇಕು. ಇದು ಎಲ್ಲೋ ಒಂದು ಕಡೆ ಆಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೋ ಅಥವಾ ಈಗ ಆಗಿರ್ತಕ್ಕಂತಹ ಅಭಿವೃದ್ಧಿ ಇನ್ನೂ ಹೆಚ್ಚಿನದು ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲೋ ಈಗ ಗ ಆ ಒಂದು ದೇವರಗುಡ್ಡದಲ್ಲಿರ್ತಕ್ಕಂತಹ ಗ್ರಾಮಸ್ಥರು ಈ ಒಂದು ಕಮಿಟಿ ಬದಲಾವಣೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಏನು ಬದಲಾವಣೆ ತರೋ ನಿಟ್ಟಿನಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗೂಡಿರ್ತಕ್ಕಂಥದ್ದು. ಈಗ ಮೂವತ್ತನೇ ತಾರೀಕು ಇದನ್ನು ಹೋರಾಟ ಮಾಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ಮಾಡಿದ್ರು. ಆದರೆ ಕಾರಣಾಂತರಗಳಿಂದ ಆ ಹೋರಾಟವನ್ನು ಮುಂದಾಗ್ತಾ ಇದ್ದಾರೆ. ಯಾಕೆ ಮುಂದೆ ಹಾಕಿದ್ರು? ಈ ಕಮಿಟಿ ಬದಲಾವಣೆ ಯಾವ ಕಾರಣಕ್ಕಾಗಿ ಮಾಡಬೇಕು ಅದನ್ನೆಲ್ಲ ಕೇಳ್ತಾ ಹೋಗ್ತೀರಿ. ಗ್ರಾಮಸ್ಥರಿದ್ದಾರೆ. ಸರ್ ನಮಸ್ತೆ. ಏನು ಈಗ ಇಷ್ಟು ವರ್ಷಗಳಿಂದ ಎಷ್ಟು ವರ್ಷಗಳಿಂದ ಈಗ ಮಾಲತೇಶ ದೇವಸ್ಥಾನದ ಕಮಿಟಿ ರಚನೆ ಆಗಿರ್ತಕ್ಕಂಥದ್ದು, ಯಾಕೆ ಬದಲಾವಣೆ ಆಗ್ಬೇಕಂತ ಬಯಸ್ತಾ ಇದ್ದೀರಿ?
ಇದು ಈ ಕಮಿಟಿ ಸುಮಾರು ವರ್ಷಗಳಿಂದ ಏನಪ್ಪ ಅಂತಂದ್ರೆ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇದಕ್ಕೆ ಮಾನ್ಯ ಧಾರವಾಡ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಮುಖ್ಯ ಆಡಳಿತಾಧಿಕಾರಿಗಳು ಶ್ರೀ ಮಾಲ್ತೇಶ ಮೈಲಾರಂಗ ದೇವಸ್ಥಾನ ಅಂತಂದು ಅವರೇ ಇರ್ತಾರೆ ಬೈಲಾ ಪ್ರಕಾರವಾಗಿ. ಆ ಬೈಲಾ ಪ್ರಕಾರವಾಗಿ ಐದು ವರ್ಷಗಳಿಗೊಮ್ಮೆ ಏನಪ್ಪ ಅಂದರೆ ಇದು ಚೇಂಜ್ ಆಗಬೇಕು. ಐದು ವರ್ಷಗಳನ್ನು ಚೇಂಜ್ ಆಗ್ಬೇಕೇನಪ್ಪ ಅಂದ್ರೆ ಅದ ಎರಡು ಸಾವಿರದ ಒಂದನೇ ಇಸ್ವಿ ಒಳಗನ ಅವರು ಇದಾಗಿದ್ದರು. ಹಾಗಾಗಿ ಎರಡು ಸಾವಿರದ ಏಳಕ್ಕೆ ಅವಧಿ ಮುಗೀತು. ಅವಧಿ ಮುಗಿದ ನಂತರ ಐದು ವರ್ಷಕ್ಕೊಂದ್ಸರಿ ಬದಲಾವಣೆ ಆಗೋದು ಬೈಲಾ ಪ್ರಕಾರ ಅದು ರೂಲ್ಸು. ಅಲ್ಲಿದ್ದ ಅತ್ಲಾಗ ಕೆಲವೊಂದು ಏನೇನೋ ನೆಪಗಳನ್ನು ಹೇಳಿ, ಕೆಲವೊಂದೇನೋ ಆ ಅಡಚಣೆ ಐತಿ, ಈ ಅಡಚಣೆ ಐತಿ, ಕಾನೂನು ತೊಡಕುಗಳನ್ನು ನೆಪ ಒಡ್ಡಿ ಇಲ್ಲಿವರೆಗೂ ಕೂಡ ಏನಪ್ಪ ಅಂತಂದ್ರೆ ಬದಲಾವಣೆ ಆಗಿಲ್ಲ. ಅದು ಬದಲಾವಣೆ ಆಗಿಲ್ಲ ಅನ್ನೋದು ನಾವು ಅದ್ರ ಬಗ್ಗೆ ವಿಚಾರ ಮಾಡ್ತಿದ್ದಲ್ಲ. ಒಳ್ಳೆಯ ಆಡಳಿತವನ್ನು ಜನಗಳಿಗೆ ಕೊಟ್ಟಿದ್ರ, ಭಕ್ತಾದಿಗಳಿಗೆ ಕೊಟ್ಟಿದ್ರ, ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ರ, ಒಂದು ಟಾಯ್ಲೆಟ್ ಇಲ್ಲ, ಒಂದು ಬಾತ್ರೂಮಲ್ಲಿ ಬಂದಂಥ ಭಕ್ತಾದಿಗಳಿಗೆ ಉಳ್ಕೊಳಕ ಇರಾಕ ಅದು ಒಂದು ಒಂದು ಮೂಲಭೂತ ಸೌಕರ್ಯಗಳಂದ್ರೆ ತಮಗೆಲ್ಲರಿಗೂ ಅರ್ಥ ಆಕೈತಿ. ಭಕ್ತಾದಿಗಳನ್ನು ಅಲ್ಲಿನ ಕೇಳ್ರಿ, ಕೇಳಿದ್ರೂ ಕೂಡ ಏನಪ್ಪ ಅಂದ್ರೆ ಯಾವುದೇ ರೀತಿಯಾದಂಥ ಸೌಕರ್ಯ ಇಲ್ಲದಕ್ಕೆ ನಮ್ಮ ಊರನ್ನ ನಾಗರಿಕರು ಮತ್ತು ಅದೇ ರೀತಿಯಾಗಿ ನಮ್ಮ ಗೊರಪ್ಪಜ್ಜರು ಅಂತಂದು ನಾವು ಕರ್ನಾಟಕದಾದ್ಯಂತ ನೀವು ಎಲ್ಲ ಕಾಣ್ತೀರಿ. ಅವರು ಗೊರಪ್ಪಜ್ಜರು ಭಕ್ತಾದಿಗಳ ಮನೆಗೆ ಹೋಗಿ ದೇವಣಿ ಸೇವೆ ಮಾಡಿ ಅವರು ಕೊಟ್ಟಂಥ ಕಾಣಿಕೆಗಳನ್ನು ಇಸ್ಕೊಂಬ ಇಸ್ಕೊಂಬರ್ತಾರೆ. ದೇವ್ರ ಗುಡ್ಡದ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡ್ಬೇಕನ್ನಪ್ಪ ಅಂದ್ರೆ ಗೊರಪ್ಪಜ್ಜರು ಮತ್ತು ಶಸ್ ಕಂಚಾವೀರರು ಶಸ್ತ್ರಾಸ್ತ್ರ ಕೆಲವೊಂದು ಅದಾರಲ್ಲಿ ಬಾಬುದಾರರು ಅಂತಂದ್ಬಿಟ್ಟು ಅವ್ರ ಕಾರ್ಣಿಕಜ್ಜರು ಬೇಕು. ಅದಕ್ಕೆಲ್ಲದು ಏನಪ್ಪ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದು ಈಗ ನೀವಿಂಥ ಕೆಲಸ ಮಾಡ್ತೀರಿ ಅಂತಂದು ಒಂದು I D card ಅಲ್ಲ ಅವ್ರಿಗೆ,
ಹಾಗೆ ನಡೆದ್ಬಿಟ್ಟಿದೆ.
ಹಾಗೇ ನಡೆದು ಬಿಟ್ಟದೆ. ಅಲ್ಲಿ ಯಾರಿಗೇನು ಹಕ್ಕು ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಏನಪ್ಪ ಅಂದ್ರೆ ಇದು ಮುಚ್ಕೊಂಟ ಮುಚ್ಕೊಂಟ ಅದು ಹೋಗ್ಲಿ, ಏನೇ ಇರಲಿ, ಕರೆಕ್ಟಾಗಿ ಅಭಿವೃದ್ಧಿ ಮಾಡಿದ್ದೀರಾ. ಸುಮಾರು ಏನಪ್ಪ ಅಂತಂದ್ರೆ ಒಂದು ವರ್ಷಕ್ಕೆ ಒಂದರಿಂದ ಎರಡು ಕೋಟಿ ರೂಪಾಯಿ ಏನಪ್ಪ ಅಂತಂದ್ರೆ ನಮ್ಮ ದೇವಸ್ಥಾನಕ್ಕೆ ಆದಾಯ ಇದೆ.
ಆದರೂ ಅಭಿವೃದ್ಧಿ ಆಗಿಲ್ಲ.
ಆದರೂ ಅಭಿವೃದ್ಧಿ ಆಗಿಲ್ಲ.
ನೀವೀಗ ಬದಲಾವಣೆ ಬೇಕಂತ ಬಯಸ್ತಾ ಇದ್ದೀರಿ.
ಅದು ಬೇರೆ ಏನಪ್ಪ ಅಂತಂದರೆ ಅದಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಏನಪ್ಪ ಅಂದ್ರೆ ಕೆಲವೊಂದು ರಸ್ತೆಗಳನ್ನು ಕೆಲವೊಂದು ಇದು ಮಾಡಿದವರು ಮಾನ್ಯ ಶಾಸಕರಾದಂಥ ನಮ್ಮ ಬ್ಯಾಡಗಿ ಶಾಸಕರಾದಂಥ ಬಸವರಾಜ ಶಿವಣ್ಣವರು ಮಾತ್ರ ಅಲ್ಲಿ ಅವ್ರ ಅನುದಾನದಿಂದ ಮಾತ್ರ ಅಲ್ಲಿ ಅದು ಅಭಿವೃದ್ಧಿ ಆಗಿರೋದು. ದೇವಸ್ಥಾನ ಕಮಿಟಿಯಿಂದ ಇಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ.
ಓಕೆ, ಈಗ ಇಷ್ಟು ವರ್ಷ ಆಯಿತು ನಿಮಗೆ ಬೈಲಾ ಪ್ರಕಾರ ಐದು ವರ್ಷಕ್ಕೊಂದ್ಸರಿ ಬದಲಾವಣೆ ಆಗಬೇಕು ಕಮಿಟಿ ಅಥವಾ ಆ ಸ್ಥಾನಗಳು ಬದಲಾವಣೆ ಆಗಬೇಕಂತ ಇದೆ. ನೀವು ಗ ನಾಗರಿಕರು ಈಗೇನು ಗ್ರಾಮಸ್ಥರೆಲ್ಲರೂ ಕೂಡಿ ಒಟ್ಟಾಗಿದ್ರು, ಮತ್ತು ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರಿ?
ಅಂದರೆ ನಾವು ಕಾರಣಾಂತ ಕಾರಣಾಂತರಗಳಿಂದ ನಾವು ಕೆ ವಿಚಾರ ಮಾಡ್ಕೊತ ಬಂದ್ವಿ. ನಾನು ಆ ದೇವರಗುಡ್ಡ ಗ್ರಾಮದ ಒಬ್ಬ ಬಾಬುದಾರ ಹೌದು ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯ. ನಾವು ಹೋರಾಟನ ಮಾಡ್ಕೊಂತ ಬಂದ್ವಿ ಎಲ್ಲಿವರೆಗೂ ಕೂಡ. ಕೆಲವೇ ದಿನಗಳಲ್ಲಿ ಅಂದರೆ ಮೇಲಾಪಿಗಳು ಕೇಸ್ ಹಾಕ್ಯಂದ್ರೆ ಅವರವರು ಬೇಕು ಬೇಕಾಗಿ. ಯಾಕಂದರೆ ಇದು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು. ಬಾಂಬೆ ಆ್ಯಕ್ಟ್ ಪ್ರಕಾರ ಐದು ವರ್ಷಕ್ಕೊಮ್ಮೆ ಅದು ಚೇಂಜ್ ಆಗ್ಬೇಕಾಯಿತು, ಚೇಂಜು ಆಗಿಲ್ಲ. ಆಮೇಲೆ ಅಲ್ಲಿ ದುರಾಡಳಿತ ಖಂಡಿಸಿದ್ವಿ ನಾವು. ಅಲ್ಲಿ ಯಾವುದು ಮೂಲಭೂತ ಸೌಕರ್ಯಗಳು, ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಆಮೇಲೆ ಅಲ್ಲಿ ಒಂದು ಗೋದ ಆಕಳು ಬಂದಿರ್ತು, ಒಂದು ಹಸು ಕೊಟ್ಟಿರ್ತಾರೆ, ಅದು ಹರಾಜು ಮಾಡ್ತಾರೆ. ಅಲ್ಲಿ ಒಂದು ಗೋಶಾಲೆ ಆಗಲಿ ಅಂತಂದು ನಾವು ಹೋರಾಟ ಮಾಡಿದ್ವಿ. ಅಲ್ಲಿ ಬಂದಿರತಕ್ಕಂಥ ಹೆಣ್ಮಕ್ಳು ಪ್ರತ್ಯೇಕವಾದ ಶೌಚಾಲಯಗಳಿಲ್ಲ. ತಾವು ಅಭಿವೃದ್ಧಿ ಆಗ್ಯಾರ, ಆದ್ರೆ ದೇವಸ್ಥಾನ ಅಭಿವೃದ್ಧಿ ಆಗಿಲ್ಲ. ಯಾಕಂದರೆ ಸುಮಾರು ಐನೂರು ಆರುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪುಣ್ಯಕ್ಷೇತ್ರ ಅದು. ಅದು ಗುರು ಗುರುವಿನಿಂದ ಹುಟ್ಟಿರ್ತಕ್ಕಂಥ ಕ್ಷೇತ್ರ. ಅಲ್ಲಿ ಗೊರ ಕಾರ್ಣಿಕದ ಗುರುಗಳು ಕಾರ್ಣಿಕ ಭವಿಷ್ಯವನ್ನು ನುಡಿತಾರೆ. ಯಾಕಂದ್ರೆ ಸತ್ಯವನ್ನು ನುಡಿತಕ್ಕಂಥ ಯಾವುದಾದ್ರೂ ಕ್ಷೇತ್ರದ ಅದು ಮೈಲಾರ ಮತ್ತು ದೇವರಗುಡ್ಡ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಅಲ್ಲಿ ಸರ್ಪಣಿ ಹಿರಿತಾರೆ ಗೊರವಯ್ಯನವರು. ಆಮೇಲೆ ಕಂಚೇವರಿಂದ ಶಸ್ತ್ರ ಪವಾಡಗಳು ನಡೀತವು. ಅವ್ರಿಗೆ ಯಾವುದೂ ಸೌಲಭ್ಯಗಳಿಲ್ಲ. ಅವ್ರು ಹೊರಗಡೆ ಹೋದ್ರೆ ಬೇ ಬೀತರಾಗಬೇಕಾಗೈತಿ. ಯಾಕಂದ್ರೆ ಇವತ್ತು ನಾವು ಹೊರಗಡೆ ಸೇವೆ ಮಾಡೋಕೆ ಹೋದ್ರೆ ನಮಗೆ ಆಧಾರ ಕೇಳ್ತಾರೆ ಭಕ್ತಾದಿಗಳು, ನಿಮ್ಮದು ಕಮಿಟಿ ಹೌದಲ್ಲ ಅನ್ನೋ ಒಂದು ಲೆಕ್ಕಕ್ಕೆ ನಮಗೆ ಪರಿಸ್ಥಿತಿ ಒದಗಿ ಒದಗೈತೆ.
ಈಗ ನೀವು ನಾಗರಿಕರೆಲ್ಲರೂ ಗ್ರಾಮಸ್ಥರೆಲ್ಲರೂ ಅಲ್ಲಿಯ ಒಂದು ಎಲ್ಲರೂ ಒಗ್ಗಟ್ಟಾಗಿದ್ದೀರಿ.
ಒಗ್ಗಟ್ಟಾಗಿದೆ.
ಮತ್ತು ನಿಮಗೆ ವಿರೋಧ ಆಗ್ತಾ ಇರೋದು ಇಲ್ಲಿ ಯಾಕೆ ಇಷ್ಟು ದಿನ ಬದಲಾವಣೆ ಆಗಿಲ್ಲ ಅಂತ ಕಮಿಟಿ ಮಾತ್ರ ನಿಮಗೆ ಇದಾಗ್ತಾ ವಿರೋಧ ಆಗ್ತದೆ ಅಥವಾ ನಿಮಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರಾ?
ನಮಗೆ ಕಮಿಟಿ ಮಾತ್ರ ವಿರೋಧ ವ್ಯಕ್ತಪಡಿಸ್ತೈತಿ, ಆದ್ರೆ ಸಾರ್ವಜನಿಕರು ಭಕ್ತಾದಿಗಳು ಕೂಡ ನಮಗೆಲ್ಲರೂ ಬೆಂಬಲಿಸ್ಯಾರ. ನಾವು ಹೋರಾಟ ಮಾಡ್ಕೊತ ಬಂದ್ರೆ ನಮಗೆಲ್ಲರೂ ನಮ್ಮ ಗ್ರಾಮಸ್ಥರು, ಬಾಬದಾರು, ಭಕ್ತಾದಿಗಳು ಯಾವತ್ತೆಲ್ಲ ಬ ಕೊಟ್ಟಿದಾರ, ನಮಗೆ ಬೆಂಬಲ ಕೊಟ್ಟಿದಾರ. ಯಾಕಂದ್ರೆ ಎಲ್ಲ ದೇವಾಲಯಗಳ ತಿರುಗಿ ನೋಡ್ತೇವೆ ನಾವು. ಸೊ ಉದಾಹರಣೆಗೆ ಸವದತ್ತಿ ಪ್ರಾಧಿಕಾರ ಆಯ್ತು, ಅಭಿವೃದ್ಧಿ ಆಯ್ತು. ನಮ್ಮ ದೇವ್ರಗುಡ್ಡನೂ ಪ್ರಾಧಿಕಾರ ಆಗೈತಿ, ಸ್ಟೇ ಮಾಡ್ಯಾರ ಅದನ್ನು. ಯಾಕೆ ಸ್ಟೇ ಮಾಡಬೇಕು? ಯಾರಪ್ಪಂದು ಅದು ಆಸ್ತಿ? ಸಾರ್ವಜನಿಕರ ಆಸ್ತಿ, ಸರ್ವರು ಒಳಗೊಂಡಿರ್ತಕ್ಕಂಥ ಆಸ್ತಿ ಅದು. ಧರ್ಮಸ್ಥಳ ವೀರೇಂದ್ರ ಅವರ ಆಸ್ತಿ ಎಲ್ಲ ಇದ್ದಂಗೆ ಅಲ್ಲದು ಅದು. ನಮ್ಮೆಲ್ಲರೂ ಅರವತ್ತು ಮಂದಿ ಬಾಬದವರು ಗೊರವಯ್ಯನವರ ಆಸ್ತಿ ಅದು. ಸರ್ವ ಜನಕರು ಕೂಡ ಅಲ್ಲಿ ಪಾಲನೆದಾರ ಐತಿ. ಆಮೇಲೆ ಇವತ್ತು ನಾವು ಅದನ್ನು ಅಭಿವೃದ್ಧಿ ಆಗೋದಕ್ಕೆ ನಾವು ಮಹಿಳೆಯರಿಗೆ ಭಾಳ ಸಮಸ್ಯೆ ಐತಿ. ಗಾಡಿ ವ್ಯವಸ್ಥೆ ಆಗಲಿ, ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ಟಾಯ್ಲೆಟ್ ಶೌಚಾಲಯಗಳಾಗಲಿ ಭಾಳ ಅಲ್ಲಿ ಹದಗೆಟ್ರಿಂದ ಯಾವುದೇ ಚಿನ್ನಾಭರಣಗಳು ಬಂದರೂ ಕೂಡ ಇವತ್ತುವರೆಗೂ ಮೌಖಿಕವಾಗಿ ನಮಗೆ ಆಧಾರ ಕೊಟ್ಟಿಲ್ಲ ನಮಗೆ.
ಹಾಗಾಗಿ ಈಗ ಹೋರಾಟಕ್ಕೆ ಇಳಿದಿರಿ.
ಹಾಗಾಗಿ ಹೋರಾಟಕ್ಕೆ ಇಳಿದಿದ್ದೇವೆ ನಾವು.
ಓಕೆ, ಮೂವತ್ತನೇ ತಾರೀಕು ಆಲ್ರೆಡಿ ಒಂದು ಈಗ ಆಲ್ರೆಡಿ ನೀವು ಪ್ರಕಟಿಸಿದ್ರಿ, ಮೂವತ್ತನೇ ತಾರೀಕು ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ. ಏಕಾಏಕಿ ಯಾಕೆ ಹಿಂದೆ ತೆಗೆದುಕೊಂಡ್ರಿ? ಇದ್ರ ಒಂದು ವೇಳೆ ನಿಮ್ಗೆ ಅಷ್ಟು ಮೂವತ್ತನೇ ತಾರೀಕಿನವರೆಗೂ ನಿಮ್ಗೆ ಅಲ್ಲಿಂದ ಏನು ಇದು ಸಿಕ್ಕಲಿಲ್ಲ ಅಂತಂದರೆ ಮುಂದಿನ ನಿಮ್ಮ ನಿರ್ಧಾರಗಳೇನಾಗಿರುತ್ತೆ?
ಇವತ್ತಿನ ದಿವಸ ನೀವು ಕೇಳ್ತಾ ಇರೋದು ಸತ್ಯ. ಮೂವತ್ತನೇ ತಾರೀಕು ಹೋರಾಟ ಯಾಕೆಂದ್ರೆ ಈ ನೀವು ಕೇಳ್ದಂಗೆ ಜನನೂ ಕೇಳ್ತಾ ಇದ್ದಾರೆ. ನಾವು ಒಂದು ಜಿಲ್ಲಾ ನ್ಯಾಯಾಧೀಶರಿಗೆ ತಮ್ಮ ಕಾನೂನಿನ ಅಡಿಯಲ್ಲಿ ಬರುವ ತಾವೇ ಇರುವ ಒಂದು ಜಿಲ್ಲಾ ನ್ಯಾಯಾಧೀಶರು ನೀವು ದಯವಿಟ್ಟು ಬೈಲಾ ಪ್ರಕಾರ ಐದು ವರ್ಷಕ್ಕೊಮ್ಮೆ ಕಮಿಟಿ ಬದಲಾವಣೆ ಮಾಡಬೇಕಂತ ಆಗಿಲ್ಲ. ಅದು ಕಮಿಟಿ ಉಳಿಸಿಕೊಳ್ಳುವ ನಾಲ್ಕು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮೂರಿನವರು ಅವರು ಕಮಿಟಿ ಬೇಕು ನಮಗೆ ಅಂದರೆ ಅಂದರೆ ಕಮಿಟಿ ಈ ಕಮಿಟಿ ಇದ್ರೆ ಒಂದು ಇಪ್ಪತ್ತು ಕುಟುಂಬಗಳು ಜೀವನ ಸಾಗಿಸ್ತವು. ಶಾಮೀಲ್ ಇದಾರ, ಇದು ತಾವು ಕೇಳಿದ್ ಕೇಳ್ತಾ ಇದ್ದಾರೆ. ಅದು ಶಾಮೀಲ್ ಇದಾರ. ಕಮಿಟಿ ಉಳ್ ಉಳಿಸುವ ಪ್ರಯತ್ನ ಅವರು ಯಾವ ಸುಪ್ರೀಂ ಡೆಲ್ಲಿಗಾದರೂ ಹೋಗಿ ಬರ್ತಾರೆ, ಉಳಿಸ್ಕೋ ಪ್ರಯತ್ನ ಅದಾರ ಅವರು. ಅವರ ಹೆಸರುಗಳನ್ನು ಮುಂದೆ ಹೇಳ್ತೇವೆ ನಾವು. ಈ ಒಂದು ವಿಚಾರ ನಾವು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ತಿಳಿಸಿದ್ವಿ. ದಯವಿಟ್ಟು ನಿಮಗೆ ಎಲ್ಲ ಪ್ರಜಾ ಒತ್ತಡಗಳನ್ನು ತರ್ತಾರ, ದಯವಿಟ್ಟು ನೀವು ಕಾನೂನನ್ನು ಕಾಪಾಡಿ, ನಿಮ್ಮ ಮೇಲೆ ನಂಬಿಕೆ ಇದೆ, ನ್ಯಾಯ ದೇವತೆಯನ್ನು ನಂಬ್ತೇವೆ ನಾವು. ನೀವು ತಾ ದಯವಿಟ್ಟು ಮೂವತ್ತನೇ ತಾರೀಕು ನಾವು ನೀವು ಹೇಳ್ದಂಗೆ ವಾಪಸ್ ತಗೊಂತೀವಿ. ಯಾಕಂದರೆ ಮೌಖಿಕ ಆದೇಶ ನಮಗಿನ್ನೂ ಆದೇಶ ಏನು ಕೊಟ್ಟಿಲ್ಲ ಅವರು ಜಿಲ್ಲಾ ನ್ಯಾಯಾಧೀಶರು. ಆದರೂ ಅವ್ರ ಮೇಲೆ ನಮಗೆ ನಾವು ಅಗಾಧವಾದ ನಂಬಿಕೆ, ವಿಶ್ವಾಸ, ನ್ಯಾಯ ನಂಬಿ ಕಾನೂನಾತ್ಮಕ ಹೋಗಿದ್ದೇವೆ ನಾವು. ನಮಗೆ ನ್ಯಾಯ ಸಿಗ್ತೈತೆ ಅನ್ನೋ ಭರವಸೆ ಐತಿ. ಅದಕ್ಕೆ ನಾವು ಅವರು ಒಂದು ಮೌಖಿಕ ಆದೇಶಕ್ಕೆ ನಾವು ನಮ್ಮ ಒಂದು ಹೋರಾಟವನ್ನು ಹಿಂತೆಗೆದುಕೊಂಡು ಕೊಂಡಿದ್ದೇವೆ. ಅವರು ಶತ ಶತಸಿದ್ಧವಾಗಿ ಹೇಳಿದ್ದಾರೆ, ಬಾಬುಗಳನ್ನು ನಿಮ್ಮ ಬಾಬುದಾರಿ ಕೊಡಿಸ್ತೀನಿ, ಕಮಿಟಿಯನ್ನು ಕಾನೂನು ಪ್ರಕಾರವಾಗಿ ಬದಲಾವಣೆ ಮಾಡ್ತೀನಿ, ನನಗೊಂದು ಕೆಲವೊಂದು ದಿನಗಳ ಅವಕಾಶ ಕೊಡ್ರಿ ಅಂತ ಹೇಳ್ಯಾರ. ಆ ಒಂದು ಅವರು ಒಂದು ಮೌಖಿಕ ಆದೇಶಕ್ಕೆ ನಾವು ಈ ಹೋರಾಟವನ್ನು ವಾಪಸ್ ತಗೊಂಡಿದ್ದೇವೆ. ಜನಗಳು, ಭಕ್ತಾದಿಗಳು ಯಾವುದೇ ಊಹಾಪಗಳ ಕಮಿಟಿ ಹಿಂದೆ ಬೆಂಬಲಿಸಿದ ಜನಗಳ ಊಹಾಪಗಳಿಗೆ ಯಾವುದೇ ಕಾರಣಕ್ಕೂ ನೀವು ತಲೆ ಕೆಡಿಸ್ಕೋಬೇಡ್ರಿ, ನಮಗೆ ಹಕ್ಕುಗಳು ಸಿಗ್ತವು, ಕಮಿಟಿ ಬದಲಾವಣೆ ಆಕತಿ, ಅದು ನಮಗೆ ಅಗದಿ ಆತ್ಮವಿಶ್ವಾಸ ನಂಬಿಕೆಯಿಂದ ಐತಿ.
ಇದಿಷ್ಟು ಒಂದು ಅಲ್ಲಿಯ ಗ್ರಾಮಸ್ಥರ ಒಂದು ಅಭಿಪ್ರಾಯ. ಏನಂದರೆ ಈಗ ಜಿಲ್ಲಾ ನ್ಯಾಯಾಧೀಶರು ಒಂದು ಮೌಖಿಕ ಒಂದು ಆದೇಶವನ್ನು ಹೇಳಿರ್ತಕ್ಕಂಥದ್ದು, ಬ ಮಾತಲ್ಲಿ ಹೇಳಿರ್ತಕ್ಕಂಥ, ಇಲ್ಲ ನಿಮಗೆ ಸರಿಯಾಗುತ್ತೆ, ನೀವು ಎಲ್ಲ ಒಂದು ಕಾಗದ ಪತ್ರ ವಿಚಾರವಾಗಿರಲಿ ಎಲ್ಲವನ್ನು ತೋರ್ಪಡಿಸಿದಾಗ ಇದು ಸರಿ ಇದೆ, ಆಗುತ್ತೆ, ವೇಟ್ ಮಾಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿರ್ತಕ್ಕಂಥ. ಹಾಗಾಗಿ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಎಲ್ಲ ಗ್ರಾಮಸ್ಥರು ಈಗ ಮೂವತ್ತನೇ ತಾರೀಕಿನ ಹೋರಾಟವನ್ನು ಮುಂದೂಡ್ಕೊಂಡು ಅಲ್ಲಿವರೆಗೂ ಕಾಯೋಣ ಅನ್ನೋ ಒಂದು ನಿಟ್ಟಿನಲ್ಲಿದ್ದಾರೆ. ಉದ್ದೇಶ ಏನು? ದೇವಸ್ಥಾನಕ್ಕೆ ಸಾಕಷ್ಟು ಲಕ್ಷಾಂತರ ಕೋಟಿ ಕೋಟ್ಯಾಂತರ ಭಕ್ತಾದಿಗಳಿದ್ದಾರೆ. ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆ ಆಗಿರಲಿ, ಆ ಒಂದು ಉತ್ಸವ ರೀತಿಯಲ್ಲಿ ಎಲ್ಲ ನಡೆಯುತ್ತೆ. ಇಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಉದ್ದೇಶ ಅಲ್ಲಿ ಗ್ರಾಮಸ್ಥರದ್ದು, ನಾಗರಿಕರದ್ದಾಗಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು. ಇಷ್ಟು ವರ್ಷ ಬಿಟ್ಟಿರ್ಬೋದು, ಆದರೆ ಇನ್ನು ಮೇಲಾದರೂ ಅದನ್ನು ನಾವು ಈಗ ಎಲ್ಲ ಕಾನೂನಾತ್ಮಕವಾಗಿ ಅದನ್ನು ಸರಿಪಡಿಸ್ಕೊಳ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಾಗರಿಕರು ಒಂದು ಒಗ್ಗೂಡಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಾಳಾರ್ಮ, SHREE KARNATAKA, Haveri.